ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಈ ಚಳಿಗಾಲಕ್ಕೆ ನಮ್ಮ ಕಡೆ ಕಡಲೆ ಪಲ್ಯ ಬರ್ತೈತಿ ನೋಡ್ರಿ, ವರ್ಷಕ್ಕೆ ಒಂದು ಸತಿ ಇರ್ತೈತಿ. ಸೊ ನಾನು ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದು, ಅಂದರೆ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ಮಾಡ್ತೀವಿ ಸಿಂಪಲಾಗಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಡಲೆ ಪಲ್ಯ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಭಾರಿ ಇಷ್ಟ ರೀ. ಯಾಕಂದ್ರೆ ವರ್ಷಕ್ಕೆ ಒಂದೇ ಸತಿ ಬರ್ತೈತಿ ಅದು. ಹಾಗಾಗಿ ಈ ಟೈಮಲ್ಲಿ ಯಾರೂ ಮಿಸ್ ಮಾಡ್ದೇ ಎಲ್ಲರೂ ತಿಂತಾರೆ ನೋಡಿ, ಅಷ್ಟು ರುಚಿ ಆದ ಕಡಲೆ ಪಲ್ಯ ಇರುತ್ತೆ. ಸೊ ನನಗೂ ಅದರಲ್ಲಿ ಅಂದರೆ ಇಷ್ಟ ಆಗೋ ಲೈನಲ್ಲಿ ನಾನು ಒಬ್ಬಳು, ಎಲ್ಲರ ಜೊತೆನೇ ನನಗೂ ಸಖತ್ತಾಗಿ ಇಷ್ಟ ಆಗುತ್ತೆ. ನನಗೆ ರೊಟ್ಟಿಗಿಂತನೂ ಅಂದರೆ ಅನ್ನ ಸಾರು ಮತ್ತು ಅದು ಪಲ್ಯ ಅಂದರೆ ಹಂಗೆ ಸೈಡ್ ಡಿಶ್ ಆಗಿ ಕೂಡ ನನಗೆ ಸಖತ್ತಾಗಿ ಇಷ್ಟ ಆಗುತ್ತೆ. ಸೊ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಸಿಂಪಲಾಗಿ ಮಾಡ್ತೀನಿ ಅನ್ನೋದು ನಿಮಗೆ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಡಲೆ ಪಲ್ಯನ ವರ್ಷಕ್ಕೆ ಒಂದು ಸತಿ ತೆಗಿತೀವಿ ನಾವು, ಯಾಕಂದ್ರೆ ಅದು ವರ್ಷಕ್ಕೆ ಒಂದು ಸತಿನೇ ಬೆಳೆ ಆಗಿರುತ್ತೆ ನಮ್ಮ ಕಡೆ. ಇದು ನೋಡಿ ಫ್ರೆಶ್ ಆಗಿರೋ ಕಡಲೆಕಾಯಿ ಪಲ್ಯ ತಗೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ, ಹಂಗೆ ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಚೂರು ಜಾಸ್ತಿ ತೊಗೊಳ್ಳಿ. ನಾವು ಈ ರೀತಿ ಝಾಡಿಸ್ತೀವಿ ಪಲ್ಯನ, ಅಂದರೆ ಎಲ್ಲ ಕಡೆ ಸ್ವಚ್ಛ ಮಾಡೋಕ್ಕೆ ಏನಂತಾರೆ ಅನ್ನೋದು, ಈ ಕಡೆ ನಮ್ಮ ಕಡೆ ಝಾಡಿಸ್ಬೇಕು ಕಡಲೆ ಪಲ್ಯನ ಅಂತ ನಾವು ಅಂತೀವಿ. ಸೊ ಈ ರೀತಿ ಇರತ್ತೆ ನೋಡಿರಿ. ಈ ರೀತಿ ನಾವು ಫಸ್ಟೇ ಜಾಡಿಸ್ಕೋತೀವಿ, ಯಾಕಂದರೆ ಇದರಲ್ಲಿ ಮೋಡ ಆಯಿತು ಅಂದರೆ ಇದರಲ್ಲಿ ಹುಳ ಇರ್ತವೆ ನೋಡಿ, ಸಣ್ಣ ಕೀಡಿ ಇರ್ತವೆ. ಹಾಗಾಗಿ ನಾನು ಈ ರೀತಿ ಜಾಡಿಸ್ಕೋತಾ ಇದ್ದೀನಿ ನೋಡಿರಿ. ಸೊ ಎರಡೆರಡು ಸಲ ಜಾಡಿಸ್ತೀವಿ. ಮತ್ತು ಇದನ್ನು ನಾವು ಅಂದರೆ ಸ್ಮೆಲ್ಲನ್ನು ತಗೊಂಡ್ರೆ ಕೂಡ ಹುಳ ಇದ್ದದ್ದು ಬೀಳುತ್ತೆ ನೋಡಿ. ಹಾಗೆ ಸ್ವಲ್ಪ ಜೋಳ ಹಿಟ್ಟು ಇತ್ತು ಅಂದರೂ ಕೂಡ ನಾವು ಜಾಡಿಸುವಾಗ ಅದಕ್ಕೆ ಹಾಕಿ ಜಾಡಿಸಿದ್ರೆ ಹೋಗುತ್ತೆ. ಸೊ ಇವಾಗ ಅದರ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಇವಾಗ ಮೋಡ ಆಗ್ತಿಲ್ಲಲ್ಲ, ಬರೀ ಮಂಜು ಮತ್ತು ಥಂಡಿಗಾಲ, ಹಾಗಾಗಿ ಮೋಡ ಇಲ್ಲ. ಮೋಡ ಆದರೆ ಮಾತ್ರ ಇದರಲ್ಲಿ ಹುಳ ಆಗೋದು. ಸೊ ಇವಾಗ ಎಲ್ಲನೂ ನೀಟಾಗಿ ನಾನು ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟ್ ಪಾತ್ರೆ ಇಟ್ಟು ನಾನು ಶೇಂಗಾಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ನೀವು ಅನ್ಬೋದು ಶೇಂಗಾ ಬೀಜ ಅಂತ. ಸೊ ಈ ರೀತಿ ನಾನು ಶೇಂಗಾ ಕಾಳನ್ನು ಹಾಕ್ತಾಯಿದ್ದೀನಿ. ಚೂರು ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಬೆಳಗ್ಗೆ ಎದ್ದು ಅಡುಗೆ ಮಾಡಬೇಕಲ್ರಿ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಹಾಗಾಗಿ ಅವಾಗ ಆಗಲ್ಲ. ಈಗಲೇ ನಾನು ಅದನ್ನು ಸಣ್ಣ ಮಾಡಿ ಇಟ್ಕೊಂಡ್ರೆ ನನಗೆ ಬೆಳಗ್ಗೆನೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರೊಳಗೆ ಚೂರು ಜಾಸ್ತಿ ಹಾಕ್ಬಿಟ್ಟು ನಾನು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ಸೊ ಸ್ಟೀಲ್ ಪಾತ್ರೆ ಅಂದಮೇಲೆ ಚೂರು ಬೇಗನೆ ಆಗುತ್ತೆ, ಸ್ಲೋ ಇದರಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೇಗನೆ ಹೊತ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ನಾನು ಮಾಡಿದ್ದೀನಿ ನೋಡಿ. ಸೊ ನೀವು ಕೂಡ ನೋಡ್ತಿರ್ಬೋದು. ಇವಾಗ ಇದನ್ನು ಆದಮೇಲೆ ನಾನು ಇದನ್ನು ಸಣ್ಣ ಮಾಡ್ಕೋತೀನಿ. ಅಂದರೆ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಪುಡಿ ಮಾಡ್ಕೋತೀನಿ. ಇವಾಗ ಇದನ್ನು ಈ ರೀತಿ ನಾನು ಇವಾಗ ಶೇಂಗಾನ ಹುರ್ಕೊಂಡಿದ್ದೇನೆ ನೋಡಿರಿ. ಸೊ ಎಲ್ಲ ಹುರ್ಕೊಂಡಾದಮೇಲೆ ಅದರ ಸಿಪ್ಪೆನ ತೆಗಿಬೇಕು. ಸಿಪ್ಪೆ ಕೂಡ ನಾನು ತಗೋತೀನಿ. ಅಷ್ಟರಲ್ಲಿ ಇಲ್ಲಿ ಫಸ್ಟ್ ಫೋನ್ಗೆ ಒಡೆದು ಬಿಡ್ತೀನಿ. ಫೋನ್ಗಿಗೆ ನಾನು ಎಣ್ಣೆ ಒಂಚೂರು ಜಾಸ್ತಿನೇ ಹಾಕತ್ತಾ ಇದ್ದೀನಿ, ಯಾಕಂದ್ರೆ ಕಡಲೆ ಪಲ್ಯಕ್ಕೆ ಒಂಚೂರು ಎಣ್ಣೆ ಚೂರು ಜಾಸ್ತಿನೇ ಹತ್ತತ್ತೆ ನೋಡಿರಿ. ಹಾಗಾಗಿ ಅದಕ್ಕೆ ಬೆಳ್ಳುಳ್ಳಿ ಅಂದರೆ ಎಣ್ಣೆ ಕಾಯೋವರೆಗೂ ನಾವು ಕಾಯಬಾರ್ದು, ಯಾಕಂದ್ರೆ ಬೆಳ್ಳುಳ್ಳಿ ಹೊತ್ತಾವು ಬೇಗನೆ. ಇದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಅದು ಬೇಗನೆ ಹೊತ್ಕೊಳತ್ತೆ. ಹಾಗಾಗಿ ನಾನು ಒಂಚೂರು ಬೆಳ್ಳುಳ್ಳಿ ಇನ್ನೂ ಎಣ್ಣೆ ಕಾದಿರಲಿಲ್ಲ, ಆಗಲೇ ಹಾಕಿದ್ದೀನಿ. ಮೆಣಸಿನ್ಕಾಯಿ ಕುಟ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ, ಅಂದರೆ ಕೊಯ್ದಿಲ್ಲ ನಾನು, ಹಾಗೆ ನಾನು ಕಲ್ಬುತ್ ಕಲ್ಲಲ್ಲಿ ಹಾಕಿಬಿಟ್ಟು ಕುಟ್ಟಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ ಭಾರಿ ಆಗುತ್ತೆ, ಹಾಗಾಗಿ ಇದು ಟೇಸ್ಟಿ ಬರಬೇಕು ಅಂತ ಹೇಳಿಬಿಟ್ಟು ನಾನು ಈ ರೀತಿ ಕುಟ್ಟಿ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ಜೊತೆಗೆ. ಸೊ ಭಾಳ ರುಚಿ ಆಗತ್ತೆ, ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಶೇಂಗಾ ಬೀಜದ ಸಿಪ್ಪೆನ ತೆಗಿತಾ ಇದ್ದೀನಿ ಈ ಕಡೆ ತಕ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಷ್ಟರಲ್ಲಿ ನಾನು ಇದಕ್ಕೆ ಪಲ್ಯ ಹಾಕ್ತೀನಿ. ಪಲ್ಯ ಏನು ಮಾಡಿದೆ ಅಂದರೆ ತೊಳ್ಕೊಂಡು ಅದನ್ನು ನೀರು ಬಸಿಯಲ್ಲಿ ಇಟ್ಟಿದ್ದೆ. ನೀರು ಬಸಿಯಲ್ಲಿ ಇಟ್ಟು ಕಾಟನ್ ಬಟ್ಟೆಯಲ್ಲಿ ಇಡಬೇಕು, ನೀರೆಲ್ಲ ಹೀರ್ಕೊಳ್ಳುತ್ತದು. ಫ್ರೆಶ್ ಪಲ್ಯ ಇತ್ತು, ತೊಳೆಯೋ ಅಗತ್ಯ ಏನಿರಲಿಲ್ಲ.
ತೊಳೆಯಂಗಿಲ್ಲ ಅದನ್ನ.
ಆದ್ರೂ ನಾನು ಒಂದು ಸತಿ ಅದನ್ನು ಕ್ಲೀನ್ ಮಾಡಿದ್ದೆ ನೋಡಿ. ಸೊ ಈ ರೀತಿ ಇದು ಆದಮೇಲೆ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮುಚ್ಚಳನ ಮುಚ್ಚಬೇಕು.
ಹ್ಮ್.
ಉಪ್ಪು ಒಂಚೂರು ಕಡಿಮೆನೇ ಹಾಕಿ, ಯಾಕಂದರೆ ಕಡಲೆ ಪಲ್ಯ ಅಂದರೆ ಉಪ್ಪಿನಂಶ ಇರುತ್ತೆ, ಅದರಲ್ಲೂ ತೊಳೆದ್ಮೇಲೆ ಹೋಗಿರುತ್ತೆ, ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ನೀರು ಒಂಚೂರು ಸೇರಿಸ್ಬಿಟ್ಟು ಅದನ್ನು ತಳಗೆ ಮೇಲೆ ಮಾಡಿ ಈ ರೀತಿ ಕೈಯಿಂದ
ಹ್ಮ್.
ಈ ರೀತಿ ಮಾಡಿ ಕಿಸಿಂದ ನಾನು ಅದ್ರ ಮೇಲೆ ಶೇಂಗಾ ಕುಟ್ಟನ್ನು ಹಾಕಿ ಚೆಂದಾಗಿ ಕುದಿಸ್ಕೋತೀನಿ ರೀ. ಶೇಂಗಾ ಕುಟ್ಟು ಒಂಚೂರು ಜಾಸ್ತಿನೇ ಹಾಕ್ರಿ. ಇದ್ರ ಒಳಗಡೆ ಇದು ಹೆಸರು ಬ್ಯಾಳೆ ಇರ್ತದಲ್ರಿ, ಅದನ್ನು ಹಾಕಿದ್ರೆ ನಡೀತದೆ, ತುಂಬ ಟೇಸ್ಟ್ ಕೊಡ್ತದೆ. ಇಲ್ಲಾಂದ್ರೆ ಹಂಗೆ ಮಾಡಿದ್ರೆ ಕೂಡ ತುಂಬ ರುಚಿ ಆಗುತ್ತೆ. ಸೈಡ್ ಡಿಶ್ ಆಗಿ ಕೂಡ ಚಂದ ಅನಿಸ್ತದೆ. ಮತ್ತು ಇದು ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ. ಚಪಾತಿ ಜೊತೆ ನೀವು ತಿನ್ಬೇಕಾದ್ರೆ ಒಂಚೂರು ಟೇಸ್ಟ್ ಬೇರೆಯೇ ಆಗ್ತದೆ. ಆದರೆ ರೊಟ್ಟಿ ಜೊತೆ ಮಾತ್ರ ಸಖತ್ತಾಗೈತೆ. ಅದರಲ್ಲಿ ಖಡಕ್ ರೊಟ್ಟಿ ಅಂದ್ರೆ ಭಾರಿ, ಖಡಕ್ ರೊಟ್ಟಿ ಅಂದ್ರೆ ಭಾರಿ ಇಷ್ಟ ಆಗ್ತದೆ ಎಲ್ಲರಿಗೂ. ನಮ್ಮ ಕಡೆ ಈ ಕಡೆ ಎಲ್ಲನೂ ಅದು ಹಂಗೆ ತಿಂತಾರೆ ನೋಡಿರಿ. ಸೊ ಇವಾಗ ಮುಚ್ಚಳನ ಮುಚ್ತೀನಿ ಇದ್ರ ಮೇಲೆ.
ಮುಚ್ಚಳ ಮುಚ್ಚಿದ ಮೇಲೆ ನೋಡಿರಿ, ಫೈನಲಾಗಿ ಈ ರೀತಿ ರೆಡಿ ಆಗಿದೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿಬಿಟ್ಟು. ಕಡಲೆ ಪಲ್ಯ ವರ್ಷದಲ್ಲೇ ಇರುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಇವಾಗೆಲ್ಲ ಸಂತೆಯಲ್ಲಿ ಕೂಡ ತುಂಬಾ ಬೆಲೆ ಐತೆ ಅದಕ್ಕೆ. ಅಂದರೆ ಪಾವು ಕಿಲೋ ಕಡಲೆ ಪಲ್ಯಕ್ಕೆ 50 ರೂಪಾಯಿ ಪಾವು ಕಿಲೋ ಐತೆ ನೋಡಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ take care, bye bye, thank you so much.